ಹಲೋ, ಗುಡ್ ಆಫ್ಟರ್ನೂನ್, ಎಲ್ಲರಿಗೂ ನಮಸ್ಕಾರ. Welcome to my live. ಬೇಗ ಬಂದಿದ್ದೀನಿ ಅಂತ ನೋಡ್ತಿದ್ದೀರಾ? ಏನು ಮಾಡೋದು, ಚಾನಲ್ ಕ್ಲಿಕ್ ಆಗಬೇಕಂದ್ರೆ ಒಂದೇ ಸಲ ಒಂದೇ ಟೈಮ್ ಒಂದೇ ಸಲ ಲೈವಿಗೆ ಬಂದರೆ ಸಾಕಾಗಲ್ಲ. ಸೊ ಸಬ್ಸ್ಕ್ರೈಬರ್ಸ್ ಎಲ್ಲ ಬೇಕಲ್ಲ, ಅದಕ್ಕೋಸ್ಕರ 2 ಟೈಮ್ಸ್ ಲೈವ್ ಮಾಡೋಣ ಅಂದ್ಕೊಂಡಿದ್ದೀನಿ. ನೆನ್ನೆ ಲೈವ್ ಮಾಡಿಲ್ಲ ಅಲ್ಲ, ನೆನ್ನೆ ಸಾಯಂಕಾಲ ಸ್ವಲ್ಪ ಹೊರಗಡೆ ಹೋಗಿದ್ದೆ, ನೆನ್ನೆ ಲೈವ್ ಮಾಡ್ಲಿಕ್ಕೆ ಆಗಿಲ್ಲ. ಅದಕ್ಕೋಸ್ಕರ ಮತ್ತೆ ಈಗ ಸ್ವಲ್ಪ ಬೇಗ ಸ್ಟಾರ್ಟ್ ಮಾಡಿದ್ದೀನಿ. ಸೊ 1 ಅವರ್ ಲೈವಲ್ಲಿ ಇರ್ತೀನಿ. ಯಾರ್ಯಾರು ಲೈವಲ್ಲಿ ಜಾಯ್ನ್ ಆಗ್ತೀರಿ ಬೇಗ ಬೇಗ ಜಾಯ್ನ್ ಆಗಿ. ಎಲ್ಲರಿಗೂ ಶ್ರಾವಣ ಮಾಸದ ಶ್ರಾವಣ ಶುಕ್ರವಾರದ ಏನು ಹೇಳಬೇಕು, ಎಲ್ಲರಿಗೂ ಶ್ರಾವಣ ಶುಕ್ರವಾರದ ಹಬ್ಬದ ಶುಭಾಶಯಗಳು. ಕರೆಕ್ಟಾ? ಏನಪ್ಪ ಹಿಂಗೆ ಹೇಳ್ತಾರಲ್ಲ, ಪೂಜೆಗಳು ಮಾಡಿ ಎಲ್ಲನ ಹೋಗಿ ಬರ್ತಾ ಇದ್ರೆ ಎಲ್ಲ ಗೊತ್ತಿರುತ್ತೆ.
तिलोक, आपका नाम तिलोक गहलोत। हाय दीदी, हाय तिलोक। मैं कर्नाटका रायचूर से हूँ मैं। सरवण पालिका, हाय हाय सरवण पालिका जी, हाय, गुड आफ्टरनून। लाइक हाँ, जय श्री राम दी, जय श्री राम, जय श्री राम। आपका नाम जान सकती हूँ ma'am? Hema, like done, thank you, thank you Hema. ಹೇಗಿದ್ದೀರಾ ಹೇಮಾ ಸಿಸ್ಟರ್? ಊಟ ಆಯ್ತಾ? Super super, nice nice, super. Thank you, thank you supporting messages, thank you Hema sister. ಹೇಗಿದ್ದೀರಿ? ಊಟ ಆಯ್ತಾ ಹೇಮಾ ಸಿಸ್ಟರ್? ಆಯ್ತಾ? ಓಕೆ. ನಮ್ಮದು 2:30ಗೆ ಆಗುತ್ತೆ. ನಮ್ಮ ಊಟದ ಟೈಮ್ 2:30ಗೆ. ಸೊ ಈಗಲೇ ಊಟ ಮಾಡಲ್ಲ, 2:30ಗೆ ಊಟ ಮಾಡ್ತೀನಿ. ಸೂಪರ್. ಏನು ಮಾಡಿದ್ದೀರಿ ಇವತ್ತು ಸ್ಪೆಷಲ್? ಶ್ರಾವಣ ಮಾಸದ ಎರಡನೇ ಶುಕ್ರವಾರ, ಏನ ಲಕ್ಷ್ಮೀ ಹಬ್ಬದ ಶುಭಾಶಯಗಳ ಹೇಮಾ ಸಿಸ್ಟರ್. ವರಲಕ್ಷ್ಮಿ ಹಬ್ಬದ, ಹಾಂ, ಈಗ ಕರೆಕ್ಟ್ ಬಂತು ನೋಡಿ, ಸ್ಟಾರ್ಟಿಂಗಲ್ಲಿ ಕರೆಕ್ಟಾಗಿ ಬಂದಿಲ್ಲ. ವರಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಈ ಶ್ರಾವಣ ಮಾಸ ಎಲ್ಲ ವರಮಹಾಲಕ್ಷ್ಮಿ ಹಬ್ಬನೇ ಅಲ್ಲ, ಯಾವ ಶುಕ್ರವಾರ ಬೇಕಾದರೂ ನಾವು ಪೂಜೆ ಮಾಡ್ಕೋಬೋದು. ಸೊ ಅದಕ್ಕೆ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು ಎಲ್ಲ ಹೆಣ್ಮಕ್ಳಿಗೂ.